ವಿಷಯ
ವಿಷಯ
ಕಂಬಳಿ
ಮತ್ತ ಕ್ಯಾವಿ.
ಕ್ಯಾವಿ.
ಹಾ.
ವಿಷಯದೊಳಗ
ವಿಷಯದೊಳಗ
ನಾನು ಹೋದ ಸಂದಿನೊಳಗ ಮಾಳಿಂಗರಾಯ ಕಂಬಳಿ ಕೃಷ್ಣ ನದಿ ಮ್ಯಾಗ ಹಾಸ್ಯನ ಅಂತ ಹೇಳಿದ್ ನಾನು.
ಹೌದಪ್ಪ ಹೌದು, ಹಾಸಿ ಹೊಳಿದಾಡನ ಅಂತ ಹೇಳೇವಿ.
ಅವ್ರಿಗೆ ಬ್ಯಾರೆ ಕೇಳಿಸ್ಯದ,
ಏನ್ ಕೇಳಿಸದಪ್ಪ?
ಜಾಡಿ ಹಾಸ್ಯನ ಮಾಳಿಂಗರಾಯ.
ಬಬ್ಬ ಹ್ಮ್ ನಾಲ್ಕು ಸಲ
ಅಫ್ಜಲ್ಪುರದವ್ರು ಹಿಂಗ ಅಂದಾರ, ನಾನು ಕಂಬಳಿ ಹಾಸ್ಯನ ಅಂತ ಹೇಳಿನ ಮಾಳಿಂಗರಾಯ.
ಅಂದಾರ. ಹಾ.
ಕಂಬಳಿ ಹಾಸಿ ಕೃಷ್ಣ ನದಿ ದಾಟ್ಯನ, ಕಂಬಳಿ ಇಮ್ಮಿ ಕಂಬಳಿದಿಂದ ಹಿಂಗೊಂದು ಪವಾಡ ಆಗ್ಯದ ಅಂತ ಹೇಳಿ ಅಂದ ಕೂಡ್ಲೇನೆ
ಏನಂದ್ರಪ್ಪ?
ಮುಂದೆ ಕ್ಯಾಮಿ ಬಗ್ಗೆ ಉದಾಹರಣೆಗಳನ್ನ ಹೇಳಿ ರೇವಣ ಸಿದ್ಧ ಕ್ಯಾವಿ ಹಾಕೊಂಡು
ಹೇಳಿ ಹಾ
ಸುಗ್ಗಲ ದೇವಿಗೆ ಆಶೀರ್ವಾದ ಮಾಡ್ದ. ಮುದುಕಿ ಹೊಟ್ಟಿ ಒಳಗ ಆ ಜಗ ಬೆಳಗುವಂತ ಮಗ ಹುಟ್ಟಿ ಬಂದ ಸೊಲ್ಲಾಪುರದ ಸಿದ್ದರಾಮೇಶ್ವರ ಅಂತ ಹೇಳಿದ್ರು ಅವರು. ಎಲ್ಲಾ ಕೂಡಿರ್ತಕ್ಕಂತ ಗುರು ಹಿರಿಯರಿಗೆ ಕೂಡ,
ಕೂಡ ಕೂಡ
ಎಲ್ಲಾ ಧರ್ಮದ ಎಲ್ಲಾ ಹಿರಿಯರಿಗೆ
ಹೌದು ಹೌದು, ಎಲ್ಲ ಗುರು ಧರ್ಮದ ಎಲ್ಲ ಹಿರಿಯರಿಗೂ
ಅಫ್ಜಲ್ಪುರ ಸಂಘದ ವತಿಯಿಂದ ಮೂರನೇ ಸಂಘದ ವಂದನೆಗಳನ್ನ ಹೇಳುತ್ತಾ
ಹೇಳುತ್ತಾ ಹೇಳುತ್ತಾ
ಅದಕ್ಕೆ ಮಹಾತ್ಮರಾಗಿರ್ತಕ್ಕಂಥವ್ರು ಒಂದು ಮಾತು ಹಿಂಗ ಹೇಳ್ತಾರ ಮರಣ್ಣ.
ಏನ್ ಹೇಳ್ತಾರಪ್ಪ ಮಾತಾ?
ಇಳೆ ನಿಮ್ಮ ದಾನ ಬೆಳೆ ನಿಮ್ಮ ದಾನ,
ದಾನ ದಾನ,
ಇಳೆ ನಿಮ್ಮ ದಾನ ಬೆಳೆ ನಿಮ್ಮ ದಾನ, ಸುಳಿದು ಸೂಸುವಂತ ಗಾಳಿಯು ನಿಮ್ಮ ದಾನ,
ದಾನ.
ನಿಮ್ಮ ದಾನವನ್ನುಂಡು ಬೊಗಳುವನ್ನ ಕುಣ್ಣಿಗಳನ್ನ ಏನಂಬೇಕಾಣ ರಾಮನಾಥ ಅಂತೇಳಿ ಜೇಡರ ದಾಸಿಮಯ್ಯನವ್ರು ಈ ಮಾತು ಹೇಳಿದ್ರು.
ಹೌದಪ್ಪ ಹೌದು, ಹೇಳ್ಯಾರಲ್ರಿ. ಇದೇ ಮಾತು ಯಾಕೆ ಹೇಳಿದ್ರು ಅವ್ರು?
ಇದೇ ಮಾತು ಯಾಕೆ ಹೇಳಿದ್ರು?
ಹ್ಞೂ, ಯಾಕ?
ಇಳೆ ಅಂದ್ರ ಭೂಮಿ.
ಹೌದು, ಭೂಮಿ.
ಭೂಮಿನೂ ಭಗವಂತ ಕೊಟ್ಟಿರ್ತಕ್ಕಂಥ ದಾನ ಅದ.
ಹೌದಾ?
ಬೆಳೆನೂ ಭಗವಂತ ಕೊಟ್ಟಿರ್ತಕ್ಕಂಥ ದಾನದ. ಗಾಳಿ, ನೀರು, ಬೆಂಕಿ
ಎಲ್ಲ ಇದೆಲ್ಲ
ಎಲ್ಲಾನು ಭಗವಂತ ಕೊಟ್ಟಿರ್ತಕ್ಕಂಥ ದಾನದ.
ಹ್ಮ್
ಒಂದು ಹುಲ್ಲು ಕಡ್ಡಿ ಸಹಿತ ಎಳಗಿಡಬೇಕಾದ್ರ ಅದಕ್ಕೆ ಭಗವಂತ ಕಾರಣ ಅದಾನ.
ಹೌದಪ್ಪ ಹೌದು, ಭಗವಂತ ಕಾರಣ ಅದಾನ.
ಕಲ್ಲಿನೊಳಗಿರ್ತಕ್ಕಂಥ ಕಪ್ಪಿಗೆ ಸಹಿತ ಆಹಾರ ನೀಡವ ಸಹಿತ ಭಗವಂತ ಅದಾನ.
ಹೌದು.
ಈ ಮೈಕ್ ಮುಂದೆ ನಿಂತು ಮಾತಾಡ್ತದಲ್ಲ, ಇದು ಪಂಚತತ್ವದ ಶರೀರ, ಇದನ್ನು ಕೂಡ ಭಗವಂತ ಕೊಟ್ಟಿರ್ತಕ್ಕಂಥ ದಾನ ಅದ.
ಹಾ ಹೌದಪ್ಪ ಹೌದು.
ಭಗವಂತ ಕೊಟ್ಟಿರ್ತಕ್ಕಂಥ ದಾನ ಇದ್ರೂ ಕೂಡ ಈ ಮನುಷ್ಯ ಅನ್ನೋನು ಬರ್ಯಕ್ ಒಂದು ಸ್ವಾರ್ಥ ಹುಟ್ಟ್ಯಾದ.
ಹ್ಮ್ ಹೌದು, ಏನ್ ಹುಟ್ಟದಪ್ಪ?
ಸ್ವಾರ್ಥ.
ಹಾ, ಅದ ಹೆಂಗ್ರಿ?
ಒಂದು ಹೋಟೆಲಕ್ಕೆ ಹೋಗಿ ಒಂದು ಲೀಟರ್ ನೀರಿನ ಬಾಟ್ಲಿ ನೀರ್ ತಗೋಬೇಕಾದ್ರ ಅದ್ರ ಮ್ಯಾಗ ಇಪ್ಪತ್ತು ರೂಪಾಯಿ ಅಂತೇಳಿ ಬರೆದಿರ್ತಾರ.
ಹೌದಪ್ಪ ಹೌದು, ಬರ್ದಿರ್ತಾರ.
ಒಂದ್ ಮನುಷ್ಯ ಕುಡಿತಕ್ಕಂತ ನೀರಿಗೆ ಇಪ್ಪತ್ತು ರೂಪಾಯಿ ರೊಕ್ಕ ಕೊಡ್ಬೇಕಾಗ್ಯದ.
ಹಾ
ಇರುವ ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗಳಿಗೆ ನೀರು ಕೊಟ್ಟಿರ್ತಕ್ಕಂತ ಭಗವಂತ ರೊಕ್ಕ ಕೇಳೇನೇನು?
ಹೇ ಹೇ ಕೇಳಿಲ್ಲಪ್ಪ ಅವ.
ಹೋಟೆಲ್ದವ್ರು ಒಂದು ಊಟಕ್ಕೆ ಐವತ್ತು ರೂಪಾಯಿ ನೂರು ರೂಪಾಯಿ ಅಂತೇಳಿ ಹಿಂಗ ರೇಟ್ ಫಿಕ್ಸ್ ಮಾಡಿರ್ತಾರ ಅವ್ರು.
ಹೌದು.
ಇರುವ ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗಳಿಗೆ ಅನ್ನ ಹಾಕಿರ್ತಕ್ಕಂತ ಭಗವಂತ ರೇಟ್ ಫಿಕ್ಸ್ ಮಾಡ್ಯಾನೇನು?
ಮಾಡಿಲ್ಲ ಮಾಡಿಲ್ಲ.
ಇದನ್ನ ಬಿಡು,
ಮುಂದೇನ್ ಹೇಳಿ.
ಒಂದ್ ತಿಂಗಳು ಹೋಯ್ತು, ಎರಡು ತಿಂಗಳು ಹೋಯ್ತಂದ್ರ ಕರೆಂಟ್ ಬಿಲ್ಲಿನವ್ರು ಮನೆಗೆ ಬಂದು ಕರೆಂಟ್ ಕಲೆಕ್ಷನ್ ಕಟ್ ಮಾಡ್ತಾರ.
ಹಾ ಹೌದು, ಜಸ್ಕಂದವ್ರು.
ಬರೀ ಅರವತ್ತು ದಿನ ಬಿಲ್ ಕಟ್ಟಾರ ಬಟ್ಟೆಕ್ಕ, ಬರೀ ಅರವತ್ತು ದಿನ ಬಿಲ್ ಕಟ್ಟಾರ ಬಟ್ಟೆಕ್ಕ ಮನಿನ ಕತ್ತಲು ಕೆಡುತ್ತಾರ.
ಹೌದು. ಹ್ಮ್
ನಮ್ಮದ್ ಹಿಡ್ಕೊಂಡು ನಮ್ಮ ಮುತ್ತೇನ ಮುತ್ತೇನ ಹಿಡ್ಕೊಂಡು ಜಗತ್ತಿಗೆ ಬೆಳಕು ಕೊಟ್ಟಿರ್ತಕ್ಕಂತ ಸೂರ್ಯ ಚಂದ್ರ ದೇವರುಗಳ ಬಿಲ್ ಕೇಳ್ಯಾರೇನು?
ಹೇ ಹೇ ಕೇಳಿಲ್ಲಪ್ಪ.
ಬಿಲ್ ಕೇಳಿಲ್ಲ ಇವ್ರು.
ಮತ್ತೆ ಕೇಳ್ತಾರ?
ನಮ್ ಬಲ್ಯಾಕಿರ್ತಕ್ಕಂತ ಸ್ವಚ್ಛವಾದ ದಿಲ್ ಕೇಳ್ಯಾರ ಅವ್ರು.
ಹೌದಾ? ಹೌದು.
ನಂಬು ನಂಬಲವೇ ಮನವೇ ಹಂಬಲಿಸಿ ಕೆಡಬೇಡ.
ಕೆಡಬೇಡ.
ಸಾಂಬನ ಒಲಿಮೆಗೆ ನಂಬಿಕೆಯ ಕಾರಣ.
ಹೌದು ಹೌದು.
ದೇವರನ್ನ ನಂಬಿ ಜಗತ್ತಿನೊಳಗ ಯಾರು ಕೆಟ್ಟಿಲ್ಲ, ದೇವರನ್ನ ನಿಂದಿಸಿ ಜಗತ್ತಿನೊಳಗ ಯಾರು ಉಳಿದಿಲ್ಲ ಅಂತ ಹೇಳ್ಯಾರ.
ಕೆಟ್ಟಿಲ್ಲ. ಹೌದಪ್ಪ ಹೌದು, ಹೇಳ್ಯಾರಲ್ರಿ.
ನಾವು ದೇವರನ್ನ ನಂಬಬೇಕಾಗ್ಯದ, ನಾವು ಮಾಡುವಂತ ಕಾಯಕವನ್ನು ನಂಬಬೇಕಾಗ್ಯದ.
ಆಗ್ಯಾದ.
ನಾವು ದೇವರನ್ನು ನಂಬುದೀವಿ, ನಾವು ಕಾಯಕವನ್ನು ನಂಬುದೀವಿ ಅಂದ್ರೆ ಒಂದು ದಂಡಿಗೆ ಹೋಗಿ ಮುಡ್ತೀವಿ, ಒಂದು ಮುಕ್ತಿ ಮಾರ್ಗಕ್ಕೆ ಹೋಗಿ ಮುಡ್ತೀವಿ ಅಂತಕ್ಕಂಥದ್ದು ಮಾತು ಹೇಳಿ ಅದಕ್ಕೆ ವಿಷಯ ಕಡೆಗೆ ಬರೋನು.
ಹೇಳಿ ಬರೋಣಪ್ಪ ಬರೋಣ.
ವಿಷಯ
ವಿಷಯ
ಕಂಬಳಿ
ಮತ್ತ ಕ್ಯಾವಿ.
ಕ್ಯಾಮಿ.
ಹಾ
ವಿಷಯದೊಳಗ
ವಿಷಯದೊಳಗ
ನಾನು ಹೋದ ಸಂದಿನೊಳಗ ಮಾಳಿಂಗರಾಯ ಕಂಬಳಿ ಕೃಷ್ಣ ನದಿ ಮ್ಯಾಗ ಹಾಸ್ಯನ ಅಂತ ಹೇಳಿದ್ ನಾನು.
ಹೌದಪ್ಪ ಹೌದು, ಹಾಸಿ ಹೊಳಿದಾಡನ ಅಂತ ಹೇಳೇವಿ.
ಅವ್ರಿಗೆ ಬ್ಯಾರೆ ಕೇಳಿಸ್ಯದ,
ಏನು ಕೇಳಿಸದಪ್ಪ?
ಜಾಡಿ ಹಾಸ್ಯನ ಮಾಳಿಂಗರಾಯ.
ಬಬ್ಬ ಬಬ್ಬ ಹ್ಮ್ ನಾಲ್ಕು ಸಲ
ಅಫ್ಜಲ್ಪುರದವ್ರು ಹಿಂಗ ಅಂದಾರ, ನಾನು ಕಂಬಳಿ ಹಾಸ್ಯನ ಅಂತ ಹೇಳಿನ ಮಾಳಿಂಗರಾಯ.
ಅಂದಾರ. ಹಾ
ಕಂಬಳಿ ಹಾಸಿ ಕೃಷ್ಣ ನದಿ ದಾಟ್ಯನ ಕಂಬಳಿ ಇಮ್ಮಿ ಕಂಬಳಿದಿಂದ ಹಿಂಗೊಂದು ಪವಾಡ ಆಗ್ಯದ ಅಂತ ಹೇಳಿ ಅಂದ ಕೂಡ್ಲೇನೆ
ಏನಂದ್ರಪ್ಪ?
ಮುಂದೆ ಕ್ಯಾಮಿ ಬಗ್ಗೆ ಉದಾಹರಣೆಗಳನ್ನ ಹೇಳಿ ರೇವಣ ಸಿದ್ಧ ಕ್ಯಾಮಿ ಹಾಕೊಂಡು
ಹೇಳಿ. ಹಾ
ಸುಗ್ಗಲ ದೇವಿಗೆ ಆಶೀರ್ವಾದ ಮಾಡ್ದ. ಮುದುಕಿ ಹೊಟ್ಟಿ ಒಳಗ ಆ ಜಗ ಬೆಳಗುವಂತ ಮಗ ಹುಟ್ಟಿ ಬಂದು ಸೊಲ್ಲಾಪುರದ ಸಿದ್ದರಾಮೇಶ್ವರ ಅಂತ ಹೇಳಿದ್ರು ಅವ್ರು.
ಹೌದು ಹೇಳ್ಯಾರಪ್ಪ.
ಹೇಳ್ಯಾರ.
ಹಾ
ನಾನು
ಹಾ
ಅವ್ರ ಕ್ಯಾವಿ ಉಟ್ಕೊಂಡವ್ರು ಹಂಗ ಪವಾಡ್ ಮಾಡ್ಯಾರ.
ಮಾಡ್ಯಾರ.
ಮತ್ತ ನಾವು ಕಂಬಳಿ ಹಾಕೊಂಡವ್ರ ಬಗ್ಗೆನೇ ಹೇಳ್ಬೇಕಾಗ್ತದ.
ಹೌದಪ್ಪ ಹೌದು. ಹೆಂಗ?
ಇದು ಕಂಬಳಿಗೆ ಜೀವಂತ ಪೀಠ ಅಂತ ಕರ್ದಾರ.
ಹೌದು, ಜೀವಂತ ಪೇಟನೆ ಕರ್ದಾರ.
ಪರಮೇಶ್ವರ ಹುಲಿ ಚರ್ಮನೆ ಸುತ್ತಕೊಂಡಾನ, ಅದಕ್ಕೆ ಜೀವಂತ ಪೀಠ ಅನ್ಲಿಲ್ಲ.
ಹಾ ಹುದುವಣ್ಣನ. ಇಲ್ಲ, ಅಲ್ಲಿಲ್ಲ.
ಈ ಕಂಬಳಿಗೆ ಜೀವಂತ ಪೀಠ ಅಂದ್ರು.
ಹೌದು.
ಯಾಕಂದ್ರು?
ಯಾಕಂದ್ರು?
ಕುರಿ ಜೀವಂತ ಇರ್ತದ.
ಹೌದು
ಜೀವಂತ ಇದ್ದಿರ್ತಕ್ಕಂತ ಕುರಿ ಉಣ್ಣಿಯನ್ನ ಕತ್ತರಿಸಿ ಕಂಬಳಿ ತಯಾರು ಮಾಡ್ತಾರ. ಅದ್ರ ಸಲುವಾಗಿ ಅದಕ್ಕೆ ಜೀವಂತ ಪೀಠ ಅಂತ ಕರೆದಾರ.
ಹೌದು.
ವಾಯು ಮುನಿ, ಉಗ್ಗ ಅಗ್ನಿ ಮುನಿ, ಉದಕ ಮುನಿ ಇವರು ಜೀವಂತ ಇದ್ದಾಗೆ ಅವ್ರ ರೋಮಗಳಿಂದ ಕಂಬಳಿ ತಯಾರಾಗ್ಯದ
ಆಗ್ಯಾದ.
ಕೈಲಾಸದಾಗ.
ಹೌದು.
ಏಕ್
ಆ ಕಡೆ ಆ ಕಡೆ.
ಏಕಕ್ಕ ಸುಮ್ಕೊಂಡ್ರು ನಾ ಹಾಡಮ್ರಿ. ಹಾ, ನಾವ್ ಹಾಡ್ತೇವ್ರಿ. ಹಾ, ನಾ ದೋಸ್ತ ಹಾಡ್ತೀನಿ.
ನಿಮ್ ದೋಸ್ತ
ಕಂಬಳಿ ಮ್ಯಾಗ ಮಾಳಿಂಗರಾಯ ಹೊಳಿ ದಾಟೇನಂತೇಳಿ ನಾ ಹೇಳಿನಿ.
ಹಾ
ಕ್ಯಾವಿ ಉಟ್ಕೊಂಡವ್ರು ಹಿಂಗ ಪವಾಡ ಮಾಡ್ಯಾರ ಅಂತೇಳಿ ಅವ್ರು ಹೇಳ್ಯಾರ.
ಹೇಳ್ಯಾರಪ್ಪ.
ಅವ್ರು ಹೇಳ್ಯಾರ ಅಂದ ಬಳಕ ನಾ ಕಂಬಳಿ ಹಾಕೊಂಡವ್ರ ಬಗ್ಗೆ ನೀವು ಉದಾಹರಣೆ ಹೇಳ್ಬೇಕಾಗ್ತದ.
ಹೌದು.
ಕ್ಯಾವಿ ಉಟ್ಕೊಂಡವ್ರದ್ದು ಅವ್ರು ಹೇಳ್ಯಾರ, ಕಂಬಳಿ ಹಾಕೊಂಡವ್ರ ನಾ ಹೇಳ್ಬೇಕಾಗ್ತದ.
ಹೇಳ್ಯಾರ. ಹಾ ಹಾ
ಕಂಬಳಿ ಹಾಕೊಂಡಿರ್ತಕ್ಕಂತ ಹಾಲು ಮತದ ಸಿದ್ಧ
ಹೌದಪ್ಪ ಹೌದು. ಹಾಲು ಮತದ ಸಿದ್ಧ ಯಾರು?
ಯಾರು? ಸಿಂಗೋರಬ್ಬ ಅಂತ ಹೇಳಿ.
ಹೌದು, ಯಾರು?
ಸಿಂಗೋರಬ್ಬ
ಹಾ
ಕಂಡ್ಯಾಳ ಘಾಟ ಅಂತೇಳಿ ನಿಮ್ಗೆ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ಮಾತದ.
ಹೌದಪ್ಪ ಹೌದು, ಮಾತೈತಿ.
ಮುಂಬೈಕ್ ಹೋಗುವಂತದು, ಮುಂಬೈಕ್ ಹೋಗುವಂತ ಆ ದಾರಿ ಒಳಗ ಕಂಡ್ಯಾಳ ಘಾಟ ಅಂತ ಹತ್ತದ.
ಹೌದು, ಆಗ್ತದ.
ಅವಾಗ ಬ್ರಿಟಿಷರ ಆಳ್ವಿಕೆ ಇತ್ತು.
ಇತ್ತು.
ಎಲ್ಲಾ ಬ್ರಿಟಿಷ್ ಇಂಜಿನಿಯರ್ಗಳು ಬಂದು ಆ ಮುಂಬೈಕ್ ಹೋಗ್ಬೇಕಂತ ಹಾದಿ ಹುಡುಕಿದ್ರು, ಕರೆ ಅವ್ರಿಗೆ ಹಾದಿ ಸಿಗಲಿಲ್ಲ.
ಹೌದು, ಹಾದಿ ಸಿಗಲಿಲ್ಲ.
ಹಾದಿ ಸಿಗಲಿಲ್ಲ.
ಹಾ
ಒಬ್ಬ ಬ್ರಿಟಿಷ್ ಇಂಜಿನಿಯರ್ ಇವನು ಬಂದು ಹುಡುಕ್ಯಾಳಕತ್ತ, ಇವನಿಗೂ ಆ ಹಾದಿ ಸಿಗಲಿಲ್ಲ, ಸೋದ ಸಿಗಲಿಲ್ಲ.
ಹೌದ್, ಸಿಗಲಿಲ್ಲ.
ಅದೇ ಕಾಡಿನೊಳಗ
ಹಾ
ಸಿಂಗೋರಬ್ಬ ಅಂತ ಹೇಳಿ ಹೆಗಲ ಮ್ಯಾಗ ಜಾಡಿ ಹಾಕೊಂಡು ಕುರಿಗಳನ್ನು ಮೇಯಿಸ್ತಿದ್ದ,
ಹೌದು, ಹೆಗಲ ಮೇಲೆ ಕಂಬಳಿ ಹಾಕೊಂಡು.
ಕಂಬಳಿ ಹಾಕೊಂಡು.
ಹಾ
ಆರ್ ಏನ್ರಿ? ಹಾ, ಕರಿಜತ್ತ, ಕನಕವಲಿ, ಅಲ್ಲೇ ಪ- ಕಡೆ ಬರ್ತಾವ. ಅಲ್ಲಿ ಕಂಬಳಿ ಹಾಸ್ಕೊಂಡು ಕುರಿಗಳನ್ನ ಮೇಯಿಸ್ತಿದ್ದ.
ಹೌದು. ಮನಸ್ಸಿದ.
ಇವನಿಗೆ ಹೋಗಿ ಕೇಳಿದ್ರ ಇವ ದಾರಿ ಬಗ್ಗೆ ಹೇಳಬಹುದೇನೋ ಅಂತೇಳಿ ಆ ಬ್ರಿಟಿಷ್ ಇಂಜಿನಿಯರ್ ಹೋಗಿ ಸಿಂಗೋರ ಬಗ್ಗೆ ಕೇಳ್ತಾನೆ.
ಹೌದಪ್ಪ, ಏನತ್ತ?
ಯಪ್ಪಾ, ಎಲ್ಲಾ ಬ್ರಿಟಿಷ್ ಇಂಜಿನಿಯರ್ಗಳು ಬಂದು ಇಲ್ಲಿ ದ- ದಾರಿ ತೆಗಿಬೇಕಂತೇಳಿ ಎಲ್ಲಾರು ಹುಡುಕ್ಯಾರ ಕರೆ ಅವ್ರಿಗೆ ದಾರಿ ಸಿಕ್ಕಿಲ್ಲ.
ಹಾ. ಸಿಕ್ಕಿಲ್ಲ.
ನಿನಗಾದ್ರೂ ಸಿಗುತ್ತದೇನೋ, ನೀ ಮುಂಬೈಕ್ ಹೋಗುವಂತ ದಾರಿ ನೀ ತೋರಿಸ್ತೇನೋ ಒಂದು ಕೂಡಲೇ ಅವಾಗ ಸಿಂಗೋರ ಬರ್ತಾನ.
ಏನಂದ?
ಯಪ್ಪಾ, ನಾ ಅಷ್ಟೇ ದಾರಿ ತೋರ್ಸೋದಿಲ್ಲ, ನಾ ಮೈಸ್ತಕ್ಕಂತ ಕುರಿಗಳೇ ದಾರಿ ತೋರಿಸ್ತಾವತ್ ಹೇಳ್ದ.
ಹಾ. ಇಲ್ಲ. ಹೌದಾ? ಇದೆ ಹಂಗಪ್ಪ.
ನನ್ನ ಕುರಿ ಹ್ಯಾಂಗ ಹೋಗ್ತಾವ ನೋಡು, ಹಂಗ ಸುಣ್ಣದ ಗೆರೆ ಹಾಕೋತ ಹೋಗು, ಮುಂದ ಈ ಘಾಟ್ನ್ಯಾಗ ಕಂಡಳ ಘಾಟ್ನೊಳಗ ಮುಂಬೈಕ್ ಹೋಗ್ತಕ್ಕಂತ ದಾರಿ ಸಿಗ್ತದ ಅಂತ ಹೇಳ್ದ.
ಹಾ. ಹಾ. ಹೌದು.
ಯಾಕಾಗಲ್ಲ ಅಂತೇಳಿ ಕುರಿ ಹ್ಯಾಂಗ ಹೋಗ್ತಾವ ನೋಡಿ, ಹಿಂಗ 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 ಹ್ಯಾಂಗ ಕುರಿ ಹೋಗ್ತಾವ ನೋಡು, ಹಂಗೆ ಸುಣ್ಣದ ಗೆರೆ ಹಾಕೋತ ಹೋದ. ಮುಂದ ಏನಪ್ಪಾ ಅಂತ ಕೇಳಿದ್ರ ಮುಂಬೈಕ್ ಹೋಗುವಂತ ದಾರಿ ಆ ಸಿಂಗೋರಬ್ಬ ತೋರ್ಸನಂತಕ್ಕಂಥದ ಮಾತ. ಕಂಬಳಿ ಹಾಕೊಂಡಿರ್ತಕ್ಕಂತ ಹಾಲ್ ಮತದ ಸಿದ್ಧ ಆ ಕಂಡಳ ಘಾಟದೊಳಗ ದಾರಿ ತೋರ್ಸನ ಮಾರಣ.
ಹೌದು, ತೋರ್ಸೇನಪ್ಪ.
ಅಲ್ಲಿ ಅವರು ಹೇಳ್ಯಾರಂತೇಳಿ ನಾ ಹೇಳಕತ್ತೀನಿ, ಯಾವೇ ಉಟ್ಕೊಂಡವ್ರ ಹೇಳ್ಯಾರ, ಕಂಬಳಿ ಹಾಕೊಂಡವ್ರ ಬಗ್ಗೆ ನಾ ಉದಾಹರಣೆ ಹೇಳಕತ್ತೀನಿ, ಇದ್ರಾಗ ಏನಿಲ್ಲ.
ಹ್ಮ್. ಹೌದು. ಹೌದು. ಹಾ ಹಾ.
ಅದಕ್ಕ ಅವರೊಂದು ಪ್ರಶ್ನೆ ಕೇಳ್ಯಾರ, ನಾನೊಂದು ಪ್ರಶ್ನೆ ಕೇಳಿದ್ದೆ.
ಕೇಳೇವಲ್ರಿ.
ಏನು ಪ್ರಶ್ನೆ ಕೇಳಿದಂತ ಕೇಳಿದ್ರ, ಹೊನ್ಮಳದ ಹೋಗ್ಸಿದ್ದ ಮುತ್ಯನ ಕೈಯನ್ನ ಬೆತ್ತ ತಗೊಂಡನ, ಆ ಬೆತ್ತ ಎಲ್ಲಿದಿಂದ ಬಂದಿತ್ತು ಅಂದ ಕೂಡಲೇನೆ ಅವ್ರು ಹೇಳಿದ್ರು,
ಯಾನು? ಹಾ. ಏನಂದ್ರ ಅವರು? ಯಾನಪ್ಪ?
ಅಮೋಘಸಿದ್ದ ಕಂಬಳಿ ರಾಶಿ ಮಾಡ್ಯಾನ,
ಬಬ್ಬ ಬಬ್ಬ ಹ್ಮ್.
ಬೆತ್ತದ ರಾಶಿ ಮಾಡ್ಯಾನ,
ಮಾಡ್ಯಾನ.
ಅವನ ಬಲ್ಯಕ್ಕ ಕಾಮಧೇನು ಕಲ್ಪ ವೃಕ್ಷ ಇತ್ತು
ಹ್ಮ್.
ಎಲ್ಲಾ ಹೇಳ್ಯಾರ.
ಹೇಳ್ಯಾರಲ್ರಿ.
ಇಲ್ಲೊಂದ್ ಮಾತ್ ಕೇಳ್ತೀನಿ ನಾನು.
ಏನು?
ಕೊಂತುಬಾಯಿ ಮುಮ್ಮೆಟ್ಟು ಗುಡ್ಡದ ಮ್ಯಾಗ ಮಾವನ ಸೇವಾ ಮಾಡ್ತಿದ್ಳು.
ಹೌದಪ್ಪ, ಹೌದು, ಮಾಮನ ಸೇವಾ ಮಾಡ್ತಿದ್ರು.
ಕನ್ನಬಾಯಿ ಅರಮನೆ ಒಳಗಿರ್ತಕ್ಕಂತ ಅತ್ತಿ ಪದ್ಮಾವತಿ ಸೇವಾ ಮಾಡ್ತಿದ್ಳು.
ಹೌದು.
ಕೊಂತುಬಾಯಿ ಭಕ್ತಿ ಪೂರ್ಣ ಆಯ್ತು.
ಹೌದು ಹೌದು.
ಪೂರ್ಣ ಆದ ಕೂಡಲೇ ಅಮೋಘಸಿದ್ಧ ಹೇಳ್ತಾನ, ಕೊಂತುಬಾಯಿ ನಾಳಿನ ದಿವಸ ನೀ ದೌಡ್ ಬಾ, ನಿನಗೊಂದು ನಾ ಫಲಸಂತನ ಕೊಡ್ತೀನಿ ಅಂತ ಹೇಳ್ದ.
ಯಾರು ಹೇಳ್ದ? ಹಾ. ಹೌದು, ಹೇಳ್ದ.
ಯಾಕಾಗಲ್ದ ಅಂತ ಹೇಳಿ ಕೊಂತುಬಾಯಿ ಮನಿಗೆ ಬಂದಳು.
ಹೌದು. ಬಂದ್ರು.
ಇದು ಅರಮನೆ ಒಳಗಿರ್ತಕ್ಕಂತ ಪದ್ಮಾವತಿ ಗೊತ್ತಾಯ್ತು.
ಹೌದು.
ಪದ್ಮಾವತಿ ಅತ್ತಾಳ, ಕನಬಾಯಿ ನಾಳಿನ ದಿವಸ ಕೊಂತುಬಾಯಿಗೆ ಮುತ್ಯ ಮೋಕ್ಷದ ಫಲಸಂತನ ಕೊಡವದಾನ, ಆ ಫಲಸಂತನ ಅಕ್ಕಿಗೆ ಹೋಗ್ಬಾರ್ದು, ನೀನೇ ಮೊದಲು ಹೋಗು, ನಿನಗೆ ಆ ಫಲಸಂತನ ಸಿಗಲಿ ಅಂತ ಹೇಳಿದಳು.
ಏನಂದ್ರು? ಹಾ. ಹೌದಪ್ಪ, ಹೌದು ಹೇಳಿದ್ರು.
ಯಾಕಾಗಲ್ಲ ಅಂತ ಹೇಳಿ ಕೊಂತುಬಾಯಿ ಹೋಗಕ್ಕಿಂತ ಮುಂಚಿತವಾಗಿ ಕನಬಾಯಿ ಗುಡ್ಡಕ್ಕೆ ಹೋದಳು.
ಹೌದು. ಹೋದಳು.
ಗುಡ್ಡಕ್ಕೆ ಹೋಗಿ ಪಾದಕ್ಕೆ ನಮಸ್ಕಾರ ಮಾಡಿ ಉಡಿ ಹೊಡೆದ್ರು.
ಹಾ.
ಕೊಂತುಬಾಯಿ ಕೊಡ್ತಕ್ಕಂತ ಫಲಸಂತನ ಅಮೋಘಸಿದ್ದ ಕನಬಾಯಿ ಕೊಟ್ಟ.
ಹೌದು, ಕನಬಾಯಿ ಕೊಟ್ಟನಲ್ಲಿ
ಕೊಟ್ಟ ಕೂಡಲೇ ಕನಬಾಯಿ ತಗೊಂಡು ಮನಿಗೆ ಬಂದಳು. ಆಮೇಲೆ ಕೊಂತುಬಾಯಿ ಬಂದಳು.
ಬಂದಳು.
ಕೊಂತುಬಾಯಿ ಬಂದು ಕೊಂತುಬಾಯಿ ನಮಸ್ಕಾರ ಮಾಡಿ ಸರಗೋಟಿ ಉಡಿ ಹೊಟ್ಟಿ ಬೇಡ್ತಾಳ.
ಹಾ.
ಅವಾಗ ಅಮೋಘಸಿದ್ದ ಹೇಳ್ತಾನ, ಕೊಂತುಬಾಯಿ ನಿನಗ ಕೊಡ್ತಕ್ಕಂತ ಫಲಸಂತನ ಕನಬಾಯಿ ಕೊಟ್ಟಿನಿ, ಕನಬಾಯಿ ಒಯ್ದಾಳ, ನಿನಗ ಫಲಸಂತನ ಇಲ್ಲ ಅಂತ ಹೇಳ್ದ.
ಯಾನ್ ಹೇಳ್ದ? ಹಾ. ಹೌದಪ್ಪ, ಹೌದು ಹೇಳಣ.
ಇಲ್ಲಿ ನಾ ಕೇಳ್ತೀನಿ, ಕಾಮಧೇನು ಕಲ್ಪವೃಕ್ಷ ಇತ್ತು ಅಂತ ಹೇಳಿರಲ್ಲ, ಇಲ್ಲಿ ಕನಬಾಯಿಗೊಂದು ಫಲಸಂತನ ಕೊಟ್ಟ ನಮ್ಮ ಮೋಕ್ಷಿದ್ದ.
ಏನು? ಹಾ. ಕೊಟ್ಟಾನ.
ಆ ಹೆಣ್ಮಗಳನ್ನು ಶರಗೊಡ್ಡಿ ಉಡಿ ಒಡ್ಡಿ ಬೇಳಕತ್ತಾಳ, ಅಕ್ಕಿಗೊಂದು ಫಲಸಂತನ ಕೊಡ್ಬೇಕಾಗಿತ್ತು, ಅಕ್ಕಿಗೆ ಯಾಕೆ ಫಲಸಂತನ ಕೊಡ್ಲಿಲ್ಲ? ಅವಾಗ ಇಲ್ಲಿ ಕಾಮಧೇನು ಕಲ್ಪವೃಕ್ಷ ಹೋಗಿತ್ತು.
ಎಲ್ಲಿ ಹೋಗಿತ್ತವ ಕಾಮಧೇನು ಕಲ್ಪವೃಕ್ಷ? ಬೇಕಲ್ರಿ.
ಅಲ್ಲಿ ಯಾವಾಗ ಅಲ್ಲಿ ಎಲ್ಲಿ ಹೋಗಿತ್ತು?
ಹ್ಮ್.
ಅವಾಗ ಕೊಂತುಬಾಯಿ ಅಳ್ಳಕ್ ಚಾಲು ಮಾಡಿದ್ರು.
ಹೌದು.
ಅಳ್ಳಕ್ ಚಾಲು ಮಾಡಿದ್ರು. ಅವಾಗ ಅಮೋಘಸಿದ್ದ ಹೇಳ್ತಾನ, ಕೊಂತುಬಾಯಿ ಅಳಬೇಡ, ಕರೆ ಕನಬಾಯಿ ಹೊಟ್ಟಿಲೆ ಹುಟ್ಲಕ ಹುಟ್ಟಿದ ಹದಿಮೂರು ದಿವಸಕ್ಕೆ ನಿನ್ನ ಕೈವಶ ಆಗೋಂಗ್ ಮಾಡ್ತೀನಿ ಅಂತೇಳಿ ತಲೆ ಮ್ಯಾಗ ಕೈ ಇಟ್ಟು ಆಶೀರ್ವಾದ ಮಾಡ್ದ.
ಯಾನ್ ಹೇಳ್ದ? ಹಾ. ಅಳಬೇಡ, ಹಾ.
ಯಾರಿಗೆ? ಕೊಂತುಬಾಯಿ.
ಹೌದಪ್ಪ, ಹೌದು ಮಾಡ್ದ.
ಮುಂದ ಕನಬಾಯಿ ಹೊಟ್ಟಿಲೆ ವೀರ ಮಲಕಾರ್ಸಿದ್ ಹುಟ್ಟಿ ಬಂದ.
ಹುಟ್ಟಿ ಬಂದ ವೀರ ಮಲಕಾರ ಸಿದ್ಧ.
ಯಾರು? ವೀರ ಮಲಕಾರ್ಸಿದ್ದ ಹುಟ್ಟಿ ಬಂದ. ಹುಟ್ಟಿದ ಹದಿಮೂರು ದಿವಸದ ಮ್ಯಾಗ ಆಸಂಗಿ ಮಡ್ಡಿ ಮೇಲೆ ಆಳಕ್ ಹೋದ.
ಹೌದಪ್ಪ, ಹೌದು, ಆಡ್ಲಕ್ ಹೋದ.
ಆಳಕ್ ಹೋದ.
ಹಾ.
ಕನಬಾಯಿ ಹಡ್ದಿದಳ ಕರೆ, ಕನಬಾಯಿ ಮಲಕಾರ್ಸಿದ್ದ ಬಾ ಮಲಕಾರ್ಸಿದ್ದ ಬಾ ಮಗು ಮಲಕಾರ್ಸಿದ್ದ ಬಾ ಅಂತೇಳಿ ಮ ತಾಯಿ ಕರೆದ್ರು ಕೂಡ ತಾಯಿ ಮಾತಿಗೆ ಮಲಕಾರ್ಸಿದ್ದ ಬರ್ಲಿಲ್ಲ.
ಬರ್ಲಿಲ್ಲ.
ಕೊಂತುಬಾಯಿ ಮಲಕಾರ್ಸಿದ್ದ ಮಗು ಮಲಕಾರ್ಸಿದ್ದ ಬಾ ಅಂತೇಳಿ ಒಂದೇ ಒಂದು ಮಾತು ಕರೆದ ಕೂಡಲೇನೆ ಆ ಮಲಕಾರ್ಸಿದ್ದ ಬಂದು ಕೊಂತುಬಾಯಿ ಉಡಿ ಒಳಗ ಆಡಕತ್ತ.
ಹಾ. ಹೌದ್ ಹೌದು, ಆಡ್ಲಕತ್ತ.
ಅವಾಗ ಕನಬಾಯಿಗೆ ಸಿಟ್ಟು ಬತ್ತು, ನನ್ನ ಮಗನಿಗೆ ಕೊಡುವಲಕತ್ತಳು.
ಹಾ. ಹೌದ್ ಹೌದು.
ಅವಾಗ ಕೊಂತುಬಾಯಿ ಅತ್ತಾಳ, ನಾ ಕರೆದಿನಿ ನನ್ನ ಮಾತಿಗೆ ಬಂದಾನ, ನಾ ಮಗನಿಗೆ ಕೊಡಲ್ಲ ಕತ್ತಳು.
ಏನಂದ್ರು? ಹೌದ್ ಹೌದ್ ಹೇಳಿದ್ರು.
ಇಬ್ರು ಜಗಳ ಎಲ್ಲಿ ಹೋಯ್ತ ಅಂತ ಕೇಳಿದ್ರ ಬ್ಯೂರ್ಗಿ ಒಳಗ ಧರ್ಮದ ಕಟ್ಟಿ ಬಲ್ಯಕ್ ಹೋಯ್ತಿ ನ್ಯಾಯ.
ಹೌದಪ್ಪ, ಹೌದು ಹೋಯ್ತು.
ಧರ್ಮದ ಕಟ್ಟಿ ಬಲ್ಯಕ್ ಹೋಗಿ ಧರ್ಮದ ನ್ಯಾಯ ಮಾಡ್ತಾರ.
ಮಾಡ್ತಾರೆ ಏನಂತ?
ಯಾರು ಎದಿ ಹಾಲು ಹೋಗಿ ಮಲಕಾರ ಸಿದ್ದನ ಬಾಯಾಗ ಬೀಳ್ತಾವ ನೋಡು, ಅವರಿಗೆ ಮಲಕಾರ ಸಿದ್ಧ ಸಿಗುತ್ತಾನ ಅಂತೇಳಿ ಹಿಂಗ ಧರ್ಮದ ನ್ಯಾಯ ಮಾಡಿ ಧರ್ಮದ ಕಟ್ಟಿ ಮ್ಯಾಲ ಮಲಕಾರ ಸಿದ್ಧಗ್ ಹಾಕಿದ್ರು,
ಹೌದ್ ಹೌದು
ನ್ಯಾಯ ಇಟ್ರು.
ಹೌದು
ಅಡ್ಡ ಕಂಬಳಿ ಹಿಡಿದ್ರು, ಜಾಡಿ ಹಿಡಿದ್ರು,
ಹೌದು.
ಜಾಡಿ ಹಿಡಿದ್ರು.
ಹಾ.
ಹರಿದಿರ್ತಕ್ಕಂತ ಕನಬಾಯಿ ಹಾಲು ಬೀಳಿಲ್ಲ.
ಬೀಳಲಿಲ್ಲ.
ಕೊಂತು ಬಾಯಿ ಹಾಲು ಹೋಗಿ ಚರರ ಅಂತೇಳಿ ಮಲಕಾರ ಸಿದ್ದನ ಬಾಯಾಗ ಬಿದ್ದು ಮಲಕಾರ ಸಿದ್ಧ ಕೊಂತಿ ಯಾರಿಗೆ ಕೊಂತು ಬಾಯಿಗೆ ಸಿಕ್ಕ ಕೊಂತಿ ಕುಮಾರ ಅನಿಸ್ಕೊಂಡ ಜಗತ್ತಿನೊಳಗ.
ಹೌದು.
ಇದು ಪವಾಡ ಅದ. ಇದು ಕಾಮಧೇನು ಕಲ್ಪವೃಕ್ಷ ಇಲ್ಲಿ ಬರಂಗಿಲ್ಲ.
ಆದ.
ಅದು
ಇಲ್ರಿ, ಬರುದೇ ಇಲ್ಲ ಅಲ್ಲಿ.
ಕಾಮಧೇನು ಕಲ್ಪವೃಕ್ಷ ಮುತ್ಯನ ಬಲಕ್ಕ ಇತ್ತು ಅಂದ್ರ ಖರೆ ಹನುಮಳದ ಹೋಗ್ಸಿದಾಗ ಯಪ್ಪ ಈ ಬೆತ್ತ ಬೇಡ, ನನ್ನ ಬಲ್ಯಾಕ ಕಾಮಧೇನು ಕಲ್ಪವೃಕ್ಷದ ಮತ್ತೊಂದು ತಗೊಂಡ್ ಬರ್ತೀನಿ ಅನ್ಬೇಕಾಗಿತ್ತು.
ಹಾ.
ಇದೇ ಕೈಯನ್ನ ಬೆತ್ತ ಯಾಕೆ ಕೊಟ್ಟ?
ಯಾಕೆ ಕೊಟ್ಟ?
ಮಕ್ಕಳಾಗಲ್ಲ ಅನ್ನೋದು ಗೊತ್ತೇ ಅದ ಅವನಿಗೆ, ಹೇಳೇ ಕೊಟ್ಟಾನ.
ಹಾ. ಹೌದು.
ಯಪ್ಪ ಇದು ಬ್ಯಾಡ, ನಿನ್ಗೆ ಹೊಸದಾಗಿ ಲಗ್ನ ಆಗ್ಯಾದ, ಮುಂದ್ ನಿನಗ ಊರನ್ನ ಮಂದಿ ಮಾತಾಡ್ತಾರ, ಮುಂದಿನ ಸುದ್ದಿ ತ್ರಿಕಾಲ ಜ್ಞಾನಿ ಇದ್ದ ಅಮೋಕ್ಷದ, ಮುಂದಿನ ಸುದ್ದಿ ಗೊತ್ತಿತ್ತು.
ಹಾ. ಹೌದು. ಹೌದು.
ಈ ಬೆತ್ತ ಬೇಡ, ಈ ಬೆತ್ತ ತಗೊಂಡ್ರೆ ಮಕ್ಕಳಾಗೋದಿಲ್ಲ, ಕಾಮಧೇನು ಕಲ್ಪವೃಕ್ಷದ ನಾ ಒಂದ್ ಬೆತ್ತ ತಗೊಂಡ್ ಬಂದ್ ನಿನ್ ಕೊಡ್ತೀನಿ ಅಂತೇಳಿ ನಿಂದ್ರ ಅಂತೇಳಿ ಯಾಕಲ್ಲಿಲ್ಲ?
ಯಾಕಲ್ಲಿಲ್ಲ? ನೀವೇ ಹೇಳ್ತೀರಿ ಕಾಮಧೇನು ಕೋಲು ಕಲ್ಪವೃಕ್ಷ ಆದಂತ ಹೇಳಿ.
ಅದಕ್ಕೆ ಇರ್ಲಿ, ಅವ್ರು ಎಷ್ಟ್ ತಿಳಿತದ ಅಷ್ಟ್ ಹೇಳ್ಯಾರ ಅವ್ರು.
ಹೌದು.
ಎಷ್ಟು ತಿಳಿತದ ಅಷ್ಟ್ ಹೇಳ್ಯಾರ ಅವ್ರು.
ಅಷ್ಟು ಹೇಳ್ಯಾರ. ಹಾ.
ನಾ ಏನ್ ಪ್ರಶ್ನೆ ಕೇಳಿನಿ, ಅದ್ರ ಬಲ್ಯಕ್ಕ ವಿಶೇಷ ಜ್ಞಾನದ ವಿಶೇಷ ಅದರ ಬಲ್ಯಕ್ಕ ಬೆತ್ತದ ಬಲ್ಯಕ್ಕ ಎಲ್ಲರಿಗಿ ಬೆತ್ತ ಕೊಟ್ಟನ, ಎಲ್ಲರಿಗಿ ಕಂಬಳಿ ಕೊಟ್ಟನ, ಎಲ್ಲರಿಗಿ ಪ್ರಸಾದ ಗಂಟದನ, ಅದ್ರ ಬಗ್ಗೆ ಕೇಳಿಲ್ಲ.
ಹಾ. ಹೌದು. ಹೌದು.
ಎಲ್ಲರಿಗಿ ಮಕ್ಕಳಾಗ್ಯಾವ, ಆಗಿಲ್ಲ.
ಆಗ್ಯಾವು. ಆಗ್ಯಾವು.
ಹನುಮಳದ ಹೋಗ್ಸಿದ್ದಾಗ ಮಕ್ಕಳೇ ಆಗಿಲ್ಲ.
ಹಾ.
ನಾ ಇವನ ಬಗ್ಗೆ ಕೇಳಿನ ಅಷ್ಟೇ.
ಹೌದು ಹೌದು.
ಅದಕ್ಕೆ ಅವ್ರು ಎಷ್ಟು ಬುದ್ಧಿ ಅದ ಅವ್ರು ಎಷ್ಟು ಹೇಳ್ಯಾರ.
ಹೌದು.
ಅದಕ್ಕೆ ನನಗೊಂದು ಪ್ರಶ್ನೆ ಕೇಳ್ಯಾರ ಅವ್ರು.
ಏನ್ ಕೇಳ್ಯಾರಪ್ಪ?
ನನ್ನಪ್ಪ ಬೀರ್ ದೇವ್ರ
ಬೀರು ದೇವರ
ಆ ಕಳವಿ ನಾರಾಯಣ ಗೌಡ
ಕಳವಿ ನಾರಾಯಣ ಗೌಡ
ಬಂಕೆ ಬುತ್ತಿ ಒಳಗ ವಿಷ ಬೆರೆಸಿದ್ ಹೇಳ್ಯಾನ.
ಹಾ ಹೇಳ್ಯಾನ.
ಆಕಾಶವಾಣಿ ಮುಖಾಂತರ, ಸ್ವಪ್ನದ ಮುಖಾಂತರ, ಕನಸಿನ ಮುಖಾಂತರ
ಹೌದು ಹೇಳ್ಯಾನಪ್ಪ.
ಹೇಳ್ಯಾನ.
ಹಾ.
ಮುಂದ ಕಳವಿ ನಾರಾಯಣ ಗೌಡ ಆ ಜ್ಯೋತಿಷ್ಯನ ರೂಪದೊಳಗ ಬಂದು ಜ್ಯೋತಿಷ್ಯನ ರೂಪದೊಳಗ ಬಂದು ತಂಗಿಗೆ ಹೇಳ್ತಾನ,
ಹೌದು. ಯಾನ್ ಹೇಳ್ದ?
ಈ ಕೂಸಿನಿಂದ ಊರಿಗೆ ಒಳತಿಲ್ಲ, ನಾಡಿಗೆ ಒಳತಿಲ್ಲ, ಕೇರಿಗೆ ಒಳತಿಲ್ಲ, ಸ್ವಂತ ನಿನ್ನ ಅಣ್ಣಗೆ ಒಳತಿಲ್ಲ, ನಿನ್ನ ಅಣ್ಣಗ ಧೋಕಾದ ಇವಂದಿಂದ.
ಹೌದು. ಹೌದು ಹೌದು.
ಹುಟ್ಟಿದ ಕೂಸಿಗೆ ಆರ್ಯಣಕ್ಕೆ ಬಿಡಬೇಕು ಅಂದ ಕೂಡಲೇನೆ ಆ ಹುಟ್ಟಿದ ಹದಿಮೂರು ದಿವಸದ ಕೂಸಿಗೆ ಸೂರಮದೇವಿ ದೈತ್ರ ತಲೆ ಮೇಲೆ ಕೊಟ್ಟು ಆರ್ಯಣಕ್ಕೆ ಕಳಿಸಿದಳು.
ಹಾ. ಹೌದಪ್ಪ ಹೌದು, ಕಳ್ಸಿದ್ರು.
ಆರ್ಯಣಕ್ಕೆ ಕಳಿಸದ ಕೂಡಲೇ ನಸ್ಕಿನ ಜಾವಕ್ಕ ನನ್ನಪ್ಪ ಬೀರ್ ದೇವರ ತಾಯಿ ನೆನಪಾಗಿ ಅಳತಿದ್ದ,
ಹೌದು, ಹೊಟ್ಟೆ ಹಸುದು.
ಹೊಟ್ಟೆಸ್ದು ಅಳತಿದ್ದ.
ಹಾ. ಹೌದು.
ಅವಾಗ ಕೂಸಿನ ಬಾಯಿ ಒಳಗ ಜೇನ ತುಪ್ಪ ಬೀಳುವಂಗ ಮಾಡ್ದ ಭಗವಂತ.
ಹೌದಪ್ಪ ಹೌದು, ಮಾಡ್ದ.
ಗಾಳಿ ದೇವರ ಬಂದು ತೊಟ್ಟಲು ತೂಗುತ್ತಿದ್ದ, ಗಿಳಿರಾಮ ಬಂದು ಜೋಗುಳು ಹಾಡ್ತಿದ್ದ, ಏಳೇಡಿ ಶೇಷ ನಾಗೇಶ ಬಂದು ಅಲ್ಲಿ ನೆರಳು ನೀಡ್ತಿದ್ದ. ಯಾರಿಗೆ? ಬೀರ್ ದೇವರಿಗೆ.
ಹೌದು ಹೌದು.
ಕಂಟೀರ್ ಬಿಸಾಲ ತೆಳಗಿಂದ ಮ್ಯಾಲ ಸುತ್ತ ಹಾಕ್ತಿದ್ದು, ರಿಕ್ಕ ಚೀಳ ಮಗ್ಗಲು ಕಿತ್ತು ಎಲ್ಲಾನು ಅನುಕೂಲ ಮಾಡಿಟ್ಟು ಹೋದ.
ಹೌದು. ಹಾ.
ಮುಂದ ಅಕ್ಕವ ಮಾಯವ ಕೂಸಿನ ಧ್ವನಿ ಕೇಳಿ ಆ ಕಂಚಳ ಆಲದ ಮರದ ಬಲಕ್ಕೆ ಬಂದ್ರು.
ಹೌದಪ್ಪ, ಹೌದು, ಬಂದ್ರು.
ಕಂಚಳ ಆಲದ ಮರದಕ್ಕೆ ಬಂದು ಅವಾಗ ಅಕ್ಕವ ಏರ್ಬೇಕಂತೇಳಿ ಪ್ರಯತ್ನ ಮಾಡಿದಳು.
ಹಾ.
ಅಕ್ಕವಗ ಆ ಗಿಡ ಏರೋದಾಗ್ಲಿಲ್ಲ.
ಆಗ್ಲಿಲ್ಲ.
ಮಾಯವ ರೇವಣ ಸಿದ್ಧನ ಸ್ಮರಣೆಯನ್ನ ಮಾಡಿ ಗಿಡ ಏರ್ದಳು.
ಮಾಡಿ ಹಾ.
ಗಿಡ ಏರ್ದ ಕೂಡಲೇನೆ ನಾಗೇಶ ಬಂದು ಅಡ್ಡ ನಿತ್ತ.
ಹೌದು, ಅಣ್ಣ ನಿಂತ.
ಅವಾಗ ನಾಗೇಶ ತನ, ಯವ್ವ ಇಷ್ಟು ದಿವಸ ನಾ ಕಾವಲು ಮಾಡೀನಿ, ನೆರಳು ನೀಡಿನಿ, ನನಗೇನಾರ ಕೂನ ಕೊಡು ಅಂದ.
ಏನಂದ? ಹೌದು, ಹೇಳ್ದ.
ಅವಾಗ ಮಾಯವ್ ಏನು ಕೂನ ಕೊಟ್ಟಳು ಅಂತ ಕೇಳಿದ್ರ, ಆ ಗಂಡನ ಮನೆಯಾಗಿರ್ತಕ್ಕಂಥ ಎಲ್ಲಾ ಬಾಲ್ಯರು, ಎಲ್ಲಾ ಹೆಣ್ಣು ಮಕ್ಕಳು, ನಾಡ ಮೇಗಿನ ಎಲ್ಲಾ ಹೆಣ್ಣು ಮಕ್ಕಳು ತವರ ಮನೆಗೆ ಬಂದು ನಿನಗ ನೂಲಿನ ದಾರ ಹಾಕಿ ಹಾಲು ಎರಿಲಿ, ಇದು ನಾಗರ ಪಂಚಮಿ ಆಗ್ಲಿ ಅಂತ ಹೇಳಿ ಆ ನಾಗೇಶಗ ಆಶೀರ್ವಾದ ಮಾಡಿ ತೊಟ್ಟಿಲ ತಳಗಿಳಿಸಿದ್ರು.
ಏನು ಕೊಟ್ಲು? ಹೌದು. ಹ್ಮ್.
ಆ ತೊಟ್ಟಿಲದೊಳಗಿರ್ತಕ್ಕಂಥ ಕೂಸಿನ ರೂಪ ಲಾವಣ್ಯ ಅಂದ ಚಂದವನ್ನ ನೋಡಿ ಅಕ್ಕವ ಈ ಕೂಸು ನನಗ ಬೇಕಲ್ಲ ಕತ್ತಳು,
ಹೌದು.
ಮಾಯವ ನನಗ ಬೇಕಲ್ಲ ಕತ್ತಳು.
ಹಾ.
ಕೂಸಿನ ಸಲುವಾಗಿ ಜಗಳ ನಡೀತು, ಅಲ್ಲಿ ಬಿಡಿಸೋರು ಯಾರು ಇದ್ದಿದ್ದಿಲ್ಲ.
ಹಾ.
ಅಲ್ಲಿ ಯಾರು ಬಂದ್ರಪ್ಪ ಅಂತ ಕೇಳಿದ್ರ ಎರಳಿ ಗುಂತಿ ಅರಸು ಬಂದ ಕುರಿ ಮೇಯಿಸ್ಗೊತ್ತು.
ಹೌದು, ಬಂದ.
ಕುರಿ ಮೇಯಿಸ್ಗೊತ್ತು ಬಂದತ್ತಾನ, ಯವ್ವ ಯಾಕೆ ಜಗಳ ಆಡಕತ್ತೀರಿ,
ಏನಂದ? ಹೌದು ಹೌದು.
ಈ ಕೂಸು ನನಗ ಬೇಕು, ಈ ನನಗ ಬೇಕಂತ ಹೇಳಿ ನಾವು ಇಬ್ರು ಜಗಳ ಆಡಕತ್ತಿದೇವೆ ಅಂದ ಕೂಡಲೇನೆ ಅವಾಗ ಎರಳಿ ಗುಂತಿ ಅರಸು ನ್ಯಾಯ ಮಾಡ್ತಾನ.
ಏನ್ ಮಾಡ್ದಾನಪ್ಪ ನ್ಯಾಯ?
ಮೂರು ಕಣ್ಣಿನ ಹೊತ್ತಿನ ಮೇಲೆ ಒಯ್ದು ತೊಟ್ಟಲಿಡ್ತೀನಿ, ಆ ಯಾರು ಎದಿ ಹಾಲು ಹೋಗಿ ಬೀರ್ ದೇವ್ರ ಬಾಯಾಗ ಬೀಳ್ತಾವ ನೋಡು, ಅವರಿಗೆ ಬೀರ್ ದೇವ್ರು ಸಿಗ್ತಾನ ಅಂತೇಳಿ ಇಲ್ಲಿನೂ ಹಂಗೆ ನ್ಯಾಯ ಆಯ್ತು.
ಹೌದು ಹೌದು ಹೌದು.
ಇನ್ನ ಲಗ್ನ ಆಗಿಲ್ಲ ಇವ್ರದ್ದು.
ಹಾ.
ಅಕ್ಕವ ಸುರುವಿಗೆ ಸುತ್ತ ಹಾಕಿದಳು, ಅಕ್ಕವನ ಹಾಲು ಬೀಳಿಲ್ಲ.
ಬೀಳಲಿಲ್ಲ.
ಮಾಯಾವ ರೇವಣ್ಣ ಸಿದ್ಧನ ಸ್ಮರಣೆಯನ್ನ ಮಾಡಿ ಮೂರ್ ಸುತ್ತ ಹಾಕಿದಳು. ಮೂರ್ ಸುತ್ತ ಹಾಕದ ಕೂಡಲೇನೆ ಮಾಯವನ ಹಾಲು ಹೋಗಿ ಬೀರ್ ದೇವ್ರ ಬಾಯಾಗ ಬಿದ್ದು ಬೀರ್ ದೇವ್ರ ಮಾಯವನ ಕೈಯಾಗ ಸಿಕ್ಕ.
ಹೌದು, ಸಿಕ್ಕ.
ಮುಂದ ಚೆಂಡಿನ ಆಟ ಆಡ್ದ, ಚಿನಕುಲ ಆಟ ಆಡ್ದ, ಆಟ ಆಡ್ದ, ಮುಂದ ಬಾಣಿನ ಆಟ ಆಡ್ದ. ಬಾಲ್ಯರ ನೀರಿಗೆ ಹೋಗುವಂತ ಸಮಯದೊಳಗ ಬೀರ್ ದೇವ್ರ ಆ ಬಾಣಿನಿಂದ ಬಾಲ್ಯರ ಕೊಡಕ್ ಹೊಡೆದ, ಬಾಲ್ಯರ ಕೊಡಕ್ ಜಿಲ್ಲಿ ಬಿದ್ದು.
ಹೌದಪ್ಪ, ಹೌದು, ಬಿದ್ದು.
ಜಿಲ್ಲಿ ಬಿದ್ದ ಕೂಡಲೇ ತಾಯಿ ತಂದೆ ಇರ್ಲಾರ್ದವ ಎಷ್ಟು ಉರಿತಿ, ತಾಯಿ ತಂದೆ ಇದ್ರ ಇನ್ನೂ ಎಷ್ಟು ಉರಿತಿದ್ದಿ ಅಂತ ಹೇಳಿ ಹಿಂಗ ಬಾಲ್ಯರ ನಿಂದ್ಯಾದ ಮಾತಾಡ್ದ ಕೂಡಲೇ ನಿನಗೆ ಸಿಟ್ಟು ಬತ್ತು.
ಹಾ. ಸಿಟ್ಟು ಬತ್ತು.
ಸಿಟ್ಟು ಬಂದ ಕೂಡಲೇ ಮತ್ತೆ ಬಾಣಕ್ ಮ್ಯಾಣ ಹಚ್ಚಿ ಬಾಲ್ಯರ ಕೊಡಕ್ ಹೊಡೆದು ಆ ಜಿಲ್ಲಿ ಬಿದ್ದಿರ್ತಕ್ಕಂಥದ್ದು ಮುಚ್ಚದ, ತೂತ ಮುಚ್ಚದ.
ಹಚ್ಚಿ ಹೌದು, ಮುಚ್ಚದ. ಹಾ.
ಮುಚ್ಚಿ ಮನೆಗೆ ಬಂದು ಜಗಲಿಗೆ ತಲೆ ಕೊಟ್ಟು ಮಲ್ಕೊಂಡಿದ.
ಹಾ.
ಅವಾಗ ಮಾಯಾವ ಬಂದು ಕೇಳ್ತಾಳ, ಯಪ್ಪ ಹಾಲಗಲ್ಲ ಹೊಡೆದ ತುಟ್ಟಿ ಬಾಡ್ಯವಲ್ಲ ಬೀರು, ಯಾಕೆ ಬಾಡ್ಯವ ಅಂತ ಕೇಳಿದ್ಳು.
ಯಾರು ಕೇಳ್ತಾಳ? ಹಾ. ಹೌದು, ಯಾಕೆ ಮಾಡ ಅಂತ ಕೇಳ್ದ.
ಯಾರ್ಯಾನಂದಾರ ಯಾರ್ಯಾನ ಆಡ್ಯಾರ ಅಂದವ್ರ ನಾಳೆ ಕಿತ್ತೇನೆ, ಹೊಡೆದವ್ರ ಕೈಯ ಕಡ್ದೇನ ಅಂತ ಹೇಳಿ ಅವಾಗ ಮಾಯವ ಬೀರ್ ದೇವ್ರಿಗೆ ಅಂದ ಕೂಡ್ಲೇನೆ ಅವಾಗ ಬೀರ್ ದೇವ್ರತ್ತಾನ, ಅಕ್ಕ ಬಾಲ್ಯರು ಹಿಂಗ ಮಾತ್ ಹೇಳ್ಯಾರ, ನನ್ನ ತಾಯಿ ತಂದೆ ಕೂನ ಹೇಳತ್ ಹೇಳಿ ಬೀರ್ ದೇವ್ರ ಮಾಯವ್ ಕೇಳದ.
ಹಾ. ಏನಂದ? ಹೌದು, ಕೇಳ್ದ.
ಎಲ್ಲಾನು ಗೊತ್ತಿರ್ತಕ್ಕಂತ ಬೀರ್ ದೇವ್ರ ಮತ್ತ ಇಲ್ಲಿ ಯಾಕ ತಾಯಿ ತಂದೆ ಕೂನ್ ಆಗ್ಲಿಲ್ಲ ಅಂತ ಕೇಳ್ಯಾರ ಅವ್ರು.
ಕೇಳ್ಯಾರಲ್ರಿ.
ಕೂನ್ ಇತ್ತೋ ಏನ್ ಇಲ್ಲೋ
ಹಾ, ಇಂತ ಕೇಳ್ಯಾರ.
ಕೇಳ್ಯಾರ. ಆ ಕೂನ್ ಇತ್ತು ಅವನಿಗೆ.
ಕುನಿತ್ತು.
ಮಾಯಾ ಹೇಳ್ತಾಳೋ ಏನ್ ಇಲ್ಲೋ ಅಂತೇಳಿ ಅವ ಪರೀಕ್ಷೆ ಮಾಡ್ಬೇಕಾಗಿತ್ತು.
ಹೌದು.
ಅಕ್ಕನ ಗುಣ ಪರೀಕ್ಷೆ ಮಾಡ್ಬೇಕಾಗಿತ್ತು.
ಹಾ, ಹೌದು.
ಹೇಳ್ತಾಳೋ ಏನ್ ಇಲ್ಲೋ ಅಂತೇಳಿ ಪರೀಕ್ಷೆ ಮಾಡಿದ್ರ ಸಲುವಾಗಿ ಬೀರ ದೇವರ ತಾಯಿ ತಂದೆ ಕೂನ ಹೇಳತ್ತೇಳಿ ಕೇಳ್ಯಾನ. ಇದಕ್ ಬಿಟ್ರೆ ಬ್ಯಾರೆ ಉತ್ತರ ಇಲ್ಲ.
ಬ್ಯಾರೆ ಉತ್ತರ ಇಲ್ಲ.
ಅವ ಬೀರ ದೇವ್ರ ತಾಯಿ ತಂದೆ ಸಂಗಟ ಇರ್ಬೇಕಂತೇಳಿ ಬಂದಿಲ್ಲ, ಅಕ್ಕನ ಸಂಗಟ ಇರ್ಬೇಕಂತೇಳಿ ಬಂದಿಲ್ಲ.
ಹಾ, ಬಂದಿದ. ಹಾ,
ಅವನ ಕೆಲಸನೇ ಬ್ಯಾರೆ ಇತ್ತು.
ಹೌದು, ಏನು?
ದುಷ್ಟ ದೈತರನ್ನ ಮರ್ದನ ಮಾಡ್ಬೇಕು, ಶ್ರೇಷ್ಠರನ್ನ ಪರಿಪಾಲನೆ ಗೈಬೇಕು, ಧರ್ಮ ಜಾಗರಣೆ ಮಾಡ್ಬೇಕು, ಧರ್ಮ ಉದ್ಧಾರ ಮಾಡ್ಬೇಕು ಅನ್ನೋದೇ ಅವನದು.
ಹೌದು ಹೌದು
ಇದ್ದಿದ್ರ ಸಲುವಾಗಿ ನಾ ಹುಟ್ಟಿದ ಹದಿಮೂರು ದಿವ್ಸಿಗೆ ಕೂಸ ಆರಣ್ಯಕ್ಕ ಹೋಗೋಂಗ ಆರಣ್ಯಕ್ ಹೋಗ್ಯಾನ ಅವ.
ಹೌದು ಹೌದು
ಆರಣ್ಯದಾಗ ಹೋಗಿ ಅಲ್ಲಿ ಮಾಯವನ ಕೈಯಾಗ ಸಿಕ್ಕು ಮಾಯವನ ಹಾಲು ಕುಡಿಬೇಕಾದ್ರೂ ಒಂದು ಕಾರಣ ಅದ.
ಹೌದು.
ಕೈಲಾಸದಾಗ ಆಗ್ಯದ ಅದು.
ಹಾ,
ಅಕ್ಕವನ ಹಾಲ ಮುಂದ ಮುಂದ ಕುಡಿತೀನಿ ಅಂತ ಹೇಳ್ಯಾನ.
ಹೇಳ್ಯಾನ.
ಅಲ್ಲಿ ಮತ್ ಬೀರದೇವ್ರ ಕೇಳ ಅಕ್ಕವ, ಬೀರಣ್ಣ ಮಾಯವನಿ ಹಾಲು ಕುಡ್ದಿ ನನ್ನ ಯಾಕೆ ಹಾಲು ಕುಡಿಲಿಲ್ಲ ಅಂತೇಳಿ ಇಲ್ಲಿ ಅಕ್ಕವ ಮತ್ ಬೀರಣ್ಣ ದೇವ್ರಿಗೆ ಪ್ರಶ್ನೆ ಮಾಡ್ಯಾಳ.
ಏನ್ ಕೇಳ್ಯಾಳ? ಹಾ,
ಬೀರಣ್ಣ ದೇವ್ರು ಮತ್ ಅಕ್ಕವ ಒಂದ್ ಮಾತು ಹೇಳ್ಯಾನ.
ಏನ್ ಹೇಳ್ಯಾನ?
ಮುಂದೆ ವಾರ್ತೆ ನಿಂಬಾಳ ಗುಡದೊಳಗ ಹುಲಿಯಾಗಿ ಹುಟ್ಟಬಾಕ ಅಲ್ಲಿ ನೀನು ಹಾಲು ಕೊಡ್ತೀನಿ ಅಂತ ಹೇಳಿ ಬೀರದೇವ್ರ ಅಲ್ಲಿ ಅಕ್ಕವಾಗ ಮಾತು ಕೊಟ್ಟಾನ.
ಹೌದು
ಕೈಲಾಸದಾಗನು ಮಾಯಾವಾಗ ಮಾತು ಕೊಟ್ಟಿದ್ರ ಸಲುವಾಗಿ ಇಲ್ಲಿ ಮರ್ತ್ಯ ಲೋಕದೊಳಗ ಬೀರದೇವ್ರ ಮಾಯವನ ಹಾಲು ಕೊಡ್ದಾನ. ಕರೆ ಅವ ದುಷ್ಟ ದೈತರನ್ನ ಮರ್ದನ ಮಾಡಕ್ ಬಂದನ, ಶ್ರೇಷ್ಠರನ್ನ ಪರಿಪಾಲನೆ ಗಲಿಕ್ ಬಂದನ. ತಾಯಿ ತಂದೆ ಸಂಗಟ ಅಕ್ಕನ ಸಂಗಟ ಅವ ಇರ್ಲಿಕ್ ಬಂದಿಲ್ಲ.
ಹೌದು.
ಅದಕ್ಕಿರ್ಲಿ, ಹೆಚ್ಚಿಗೆ ಮಾತುಗಳನ್ನ ಆಡಲಾರ್ದೆ ಒಂದು ಖ್ಯಾಲಿ ಹಾಡಿ ಮುಂದ.
ಹಾ, ಹಾಡಿ. ಹಾ, ಮಂಗಲ.